ಸ್ನೇಹಿತರೆ, welcome to my channel. ಸ್ನೇಹಿತರೆ, ನಾವೀಗ ಸಿಹಿ ಕಡುಬು ಮಾಡೋಣ. ತುಂಬ ಸುಲಭವಾಗಿ ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಮತ್ತು ಇದನ್ನು ಮಲೆನಾಡು ಸೈಡಲ್ಲಿ ಗಣಪತಿ ಹಬ್ಬಕ್ಕೆ ವಿಶೇಷವಾಗಿ ಇದನ್ನು ಮಾಡ್ತಾರೆ. ಅರ್ಶಿಣದ ಎಟ್ಟೆ ಅಂತಲೂ ಕರೀತಾರೆ, ಸಿಹಿ ಕಡುಬು ಅಂತ ಕರೀತಾರೆ, ಮತ್ತು ಹೂರ್ಲು ಕಡುಬು ಅಂತಲೂ ಕರೀತಾರೆ. ಬನ್ನಿ ಸ್ನೇಹಿತರೆ, ಮಾಡೋಣ. ತುಂಬ ಈಸಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಅಕ್ಕಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು. ಇದನ್ನು ನಾವು ನೀರು ದೋಸೆ ಹದಕ್ಕೆ ನಾವು ಹೇಗೆ ಕಡಿತೀವಿ ಆ ಥರ ಇದನ್ನು ನಾವು ಕಡಿಬೇಕು, ನೈಸಾಗಿ ಕಡಿಬೇಕು ಸ್ನೇಹಿತರೆ. ಇದನ್ನು ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬಾಣಲೆಯಲ್ಲಿ ಹಾಕಿ ಇದನ್ನು ಹಿಟ್ಟನ್ನು ಗಟ್ಟಿ ಆಗೋ ತನಕ ನಾವು ಕಲಿಸ್ತಾ ಬೇಯಿಸಬೇಕು. ನಾವು ಇದನ್ನು ಹೀಗೆ ಕಲಿಸ್ತಾ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಈ ಹಂತಕ್ಕೆ ಬಂದಿದೆ ನೋಡಿ, ಈ ಥರ. ಅಂದರೆ ಸಾಮಾನ್ಯ ನಾವು ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅದಕ್ಕೆ ಕಲಿಸ್ಕೊಳ್ತೀವಲ್ಲ, ಅದೇ ಥರನೇ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ನೇಹಿತರೆ, ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಅದು ಕರಗಿದ್ರೆ ಸಾಕು, ಅದಕ್ಕಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಏನು ಪಾಕ ಬರೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕರಗಿ ಸ್ವಲ್ಪ ಒಂದು ಕುದಿ ಬರಬೇಕು, ಅಲ್ಲಿ ತನಕ ಇದನ್ನು ಮಾಡೋಣ. ಹಾಗೆಯೇ ನಾನು ಮೊದಲೇ ತೋರಿಸ್ದಾಗೆ ಇದೇ ಬೌಲಿಂದ ಒಂದು ತೆಂಗಿನ ತುರಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ನಾವು ಇದಕ್ಕೆ ತೆಂಗಿನಕಾಯಿ ನಾವು ಒಂದು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿರೋದು ಇದಕ್ಕೆ ಹಾಕೋಣ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸಿ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಅಂದರೆ ಇದನ್ನು ಸ್ವಲ್ಪ ಉಂಡೆ ಕಟ್ಟೋ ಹಾಗೆ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು. ಈ ಥರ ನಾವು ಇದು ಮಾಡಿಕೊಂಡಾಗ ನೋಡಿ, ಈ ಥರ ಉಂಡೆ ಕಟ್ಟೋಕ್ಕೆ ಬರಬೇಕು. ಆ ಥರ ನಾವು ನಾದ್ಕೋಬೇಕು. ಈ ಥರ ಉಂಡೆನ ಮಾಡಿಕೊಂಡು ಇದನ್ನು ನಾವು ಒಂದು ರೊಟ್ಟಿ ಮಿಷನ್ ಇದರಲ್ಲಿ, ಅಂದರೆ ಕೈಯಲ್ಲಿ ಕೂಡ ಮಾಡ್ಬೋದು, ರೊಟ್ಟಿ ಮಿಷನಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ ಅಂತೇಳಿ ಇದನ್ನು ಇದರಲ್ಲಿ ಹಾಕಿ ಪ್ರೆಸ್ ಮಾಡೋಣ. ನೋಡಿ, ಇದರಲ್ಲಿ ಹಾಕಿ ನೋಡಿ, ಈ ಥರ ಪ್ರೆಸ್ ಮಾಡೋದ್ರಿಂದ ತುಂಬ ಬೇಗ ಆಗುತ್ತೆ. ಮತ್ತು ಹಿಟ್ಟು ಕೂಡ ಒಂದು ಸ್ವಲ್ಪನೂ ಓಪನ್ ಆಗಲ್ಲ, ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಪಾತ್ರೆ ಇಟ್ಟು ಇದನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬೇಯ್ತಾ ಇದೆ. ಈಗ ತಯಾರಾಗಿದೆ ಅರ್ಶಿಣದೆಲೆ ಹಿಟ್ಟಿನ ಸಿಹಿ ಕಡುಬು ಅಥವಾ ಹೂರ್ಲಗಡುಬು ಅಂತ ಹೇಳ್ತಾರೆ ಇದನ್ನು. ಘಮ ಘಮ ಅಂತಿದೆ ಅರ್ಶಿಣದೆಲೆ ಘಮ, ಬಾಯಲ್ಲೇ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಯಾವುದು ಕೂಡ ಸ್ವಲ್ಪನೂ ಓಪನ್ ಆಗಿಲ್ಲ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.